ಬಂದರೆ ಪರಮಾತ್ಮ. ಯೋಗರಾಜ್ ಭಟ್ ಅವರು ಡೈರೆಕ್ಟ್ ಮಾಡಿ ಅಪ್ಪು ಅವರು ಆಕ್ಟ್ ಮಾಡಿದಂಥ ಮೂವಿ ಇದು. ಈ ಮೂವಿ ಬಂದಿದ್ದು 2011ರಲ್ಲಿ. ಇದರಲ್ಲಿ ಯೋಗರಾಜ್ ಭಟ್ ಅವರ ರೈಟಿಂಗ್ಸು, ಅಪ್ಪು ಅವರ ಆ್ಯಕ್ಟಿಂಗು ನಿಜವಾಗ್ಲೂ ಟಾಪ್ ಲೆವೆಲು. ಅಪ್ಪು ಅವರ ಡೈಲಾಗ್ ಡೆಲಿವರಿಗಂತೂ ಎಲ್ಲವನ್ನೂ ಫ್ಯಾನ್ ಆಗಿ ಹೋಗ್ತಾರೆ. ಇದೊಂಥರ ನಾನು ನೋಡಿರೋ ನಮ್ಮ ಕನ್ನಡ ಇಂಡಸ್ಟ್ರಿಯ one of the best love story movie. ಜೊತೆಗಿರುವ ಜೀವ ಎಂದೂ ಜೀವಂತ ಅನ್ನೋ ಒಂದು ಲೈನು ಈ ಒಂದು ಮೂವಿಯ ಕ್ಲೈಮ್ಯಾಕ್ಸಲ್ಲಿ ಬರ್ತಕ್ಕಂಥ ಲೈನೇನೆ. ಈ ಒಂದು ಫಿಲಮಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿರೋ ದೀಪ ಸನ್ನಿಧಿ ಕೂಡ ಇವ್ರ ಥರನೇ ಸಖತ್ ಆ್ಯಕ್ಟಿಂಗ್ ಮಾಡಿದರು. ಮತ್ತು ಇದರಲ್ಲಿರೋ ಒಂದೊಂದು ಸಾಂಗು ಕೂಡ ಅಲ್ಟಿಮೇಟ್ ಮೈಂಡ್ ಬ್ಲೋಯಿಂಗ್ ಅಂತ ಹೇಳಬೇಕು. ಈ ಫಿಲಮ್ ಮಾತ್ರ ನನಗೆ ತುಂಬ ಹಾರ್ಟಿಗೆ ಟಚ್ ಆಗಿಬಿಟ್ಟಿದೆ. ಇದರ ಒಂದು IMDb 7.3 ಇದೆ. ಇನ್ನು ಎರಡನೇದಾಗಿ ನೋಡ್ತಾ the showman, Prem ಅವರು ಡೈರೆಕ್ಟ್ ಮಾಡಿಬಿಟ್ಟು ನಮ್ಮ ಅಪ್ಪು ಅವರು ಆಕ್ಟ್ ಮಾಡಿದಂಥ ಮೂವಿ ಇದು ಬಂದಿದ್ದು 2009ರಲ್ಲಿ. ಇದರಲ್ಲೂ ಕೂಡ ಪುನೀತ್ ರಾಜಕುಮಾರ್ ಅವರ ಒಂದು ಕ್ಯಾರೆಕ್ಟರ್ನ ಡಿಫ್ರೆಂಟ್ ವೇನಲ್ಲೇ ಪ್ರೆಸೆಂಟ್ ಮಾಡಿದ್ರು. ಈ ಒಂದು ಫಿಲಮ್ನ ಸ್ಟೋರಿ ಲೈನ್ ವಿಷಯಕ್ಕೆ ಬಂದರೆ, ಫಿಲಮ್ ಮೇಲೆ ಜಾಸ್ತಿ ಹುಚ್ಚಿರೋ ನಮ್ಮ ಮುತ್ತುರಾಜ್ ಅವರಪ್ಪ ಕುರಿಕಾಯಿ ಅಂತ ಬಿಟ್ಟೋಗಿದ್ರೆ ಅದೇ ಟೈಮಲ್ಲಿ ಮೂವಿ ನೋಡೋದಕ್ಕೆ ಥಿಯೇಟ್ರಿಗೆ ಹೋಗಿರ್ತಾನೆ. ಅಂಥ ಟೈಮಲ್ಲಿ ಇವರ ಕುರಿನ ಬೇರೆ ಯಾರೋ ಬಂದು ಕತ್ಕೊಂಡು ಹೋಗ್ತಾರೆ. ಹಂಗಾಗಿ ಮನೆಯಿಂದ ಹೇಳ್ದೆ ಕೇಳ್ದಲ್ಲೇ ಬಂದ್ಬಿಟ್ಟು ಹೆಂಗಾದ್ರೂ ಮಾಡಿ ಸಿನಿಮಾದಲ್ಲಿ ಸಕ್ಸಸ್ ಆಗಿ ಕಳೆದೋಗಿರೋ ಆ ಕುರಿಗಳನ್ನ ತಗೊಂಡೋಗ್ಬೇಕು ಅನ್ನೋ ನಮ್ಮ ಮುತ್ತುರಾಜ್ನ ಜರ್ನಿ ಯಾವ ಥರ ಇರುತ್ತೆ ಅನ್ನೋದನ್ನು ಈ ಮೂವಿನಲ್ಲಿ ತೋರಿಸಿದ್ದಾರೆ. ಲಿಟ್ರರಿ ಮೈಂಡ್ ಬ್ಲೋಯಿಂಗ್ ಆಗಿ ಆಕ್ಟಿಂಗ್ ಮಾಡಿರೋದು ಅಪ್ಪು ಅವರು ಈ ಒಂದು ಫಿಲಮ್ನಲ್ಲಿ. ಅಲ್ಲಿ ಮುತ್ತುನ ಕ್ಯಾರೆಕ್ಟರೈಸೇಷನ್ನು ಅಷ್ಟೇ ಅಲ್ಲ, ಇಲ್ಲಿ ಡ್ಯಾನ್ಸು, ಆಕ್ಷನ್ಸು ಎಲ್ಲ ಚೆನ್ನಾಗಿದ್ದಾವೆ. ಇನ್ನು ಮೊದಲನೇದಾಗಿ ನೋಡ್ತಾ ಬಂದರೆ ಇವರ ಒಂದು ಕೆರಿಯರ್ನಲ್ಲಿ ನನಗೊಬ್ಬನಿಗೆಲ್ಲ ತುಂಬ ಜನಕ್ಕೆ ಈ ಮೂವಿನೇ ತುಂಬ ಇಷ್ಟ. ಆ ಮೂವಿ ನೇಮೇ ಬಂದ್ಬಿಟ್ಟು ರಾಜಕುಮಾರ. ಈ ಫಿಲಮ್ ಬಂದಾಗ ಈ ಫಿಲಮು ಇಂಡಸ್ಟ್ರಿ ಹಿಟ್ಟಾಗಿತ್ತು. ಅಷ್ಟೇ ಅಲ್ಲ, ಇದರಲ್ಲಿರೋ ಬೊಂಬೆ ಹೇಳುತ್ತೈತೆ ಸಾಂಗು ಯಾವ ರೇಂಜಿಗೆ ಪಾಪ್ಯುಲರ್ ಆಗಿತ್ತು ಅಂದರೆ ಊರಲ್ಲಿರೋ ಅರ್ಧಕ್ಕರ್ಧ ಜನ ಫೋನಲ್ಲಿ ಇದೇ ಸಾಂಗ್ ಯಾವಾಗಲೂ ಕೇಳಿಸ್ತಾ ಇರೋದು. ಈ ಒಂದು ಸಾಂಗ್ನ ಇನ್ಸ್ಪೈರ್ ತಗೊಂಡು ಅದೆಷ್ಟು ಜಾನಪದ ಸಾಂಗ್ಗಳು ಬಂದ್ಬಿಟ್ವೋ ಏನೋ. ಈ ಮೂವಿ ಬಂದಿದ್ದು 2017ರಲ್ಲಿ. ಈ ಒಂದು ಸಿನಿಮಾನ ಸಂತೋಷ್ ಆನಂದರಾವ್ ಡೈರೆಕ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ವಿಜಯ್ ಕಿರಗಂದೂರ್ ಅಂದರೆ ಒಂಬಾಳೆ ಫಿಲಮ್ಸ್ ಈ ಒಂದು ಮೂವಿನ ಪ್ರೊಡ್ಯೂಸ್ ಮಾಡ್ತು. ಈ ಒಂದು ಫಿಲಮು ಇಂಡಸ್ಟ್ರಿ ಹಿಟ್ಟಾಯಿತು. ಅಲ್ಲಿವರೆಗೂ ನಮ್ಮ ಕನ್ನಡದ ಯಾವುದೇ ಫಿಲಮ್ಗಳು ಕೂಡ ಇಷ್ಟು ಕಲೆಕ್ಷನ್ ಮಾಡಿರಲಿಲ್ಲ, ಅಷ್ಟು ಅಮೌಂಟ್ನ ಕಲೆಕ್ಟ್ ಮಾಡ್ತು. ಅಷ್ಟೇ ಅಲ್ಲ, ಪುನೀತ್ ರಾಜಕುಮಾರ್ ಅವ್ರಿಗೆ ಮುಂಚೆಯಿಂದನೂ ಫ್ಯಾಮಿಲಿ ಆಡಿಯನ್ಸ್ ಜಾಸ್ತಿ ಇದ್ರು. ಅದೆಲ್ಲ ಈ ಒಂದು ಫಿಲಮ್ಸ್ಗೆ ಇನ್ನೂ ಜಾಸ್ತಿ ಆಗೋಕೆ ನಿಂತ್ಕೊಂಡ್ರು. ಇಷ್ಟು ಕ್ಯಾರೆಕ್ಟ್ರಲ್ಲಿ ನಿಮ್ಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಇವರ ಒಂದು ಕೆರಿಯರಲ್ಲಿ ನಿಮ್ಗೆ ಇಷ್ಟ ಆದಂಥ 10 ಕ್ಯಾರೆಕ್ಟರ್ಗಳು ಯಾವುವು ಅಂತಲೂ ಕೂಡ ಕಮೆಂಟ್ ಮಾಡ್ಬೋದು ನೀವು. ಇನ್ನು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.